ಪವಿತ್ರ ವಿದ್ಯಾಮಂದಿರದಲ್ಲಿ ಪ್ರತಿ ವರ್ಷವೂ ಕೂಡ ಇದೇ ರೀತಿ ಒಂದು ಗುಣಮಟ್ಟವಾದ ರಿಸಲ್ಟು ಬರ್ತಾನೇ ಇದೆ. ಪ್ರಿಪ್ರೇಟ್ರಿಗಳಾಗಿರ್ಬೋದು, ಮತ್ತು ಪ್ಯಾರೆಂಟ್ಸ್ ಕೌನ್ಸಿಲಿಂಗು, ಸ್ಟೂಡೆಂಟ್ಸ್ಗಳಿಗೆ ಮೆಂಟಾರ್ಶಿಪ್ ಕ್ಲಾಸಸ್ಸು, ಈ ರೀತಿ ಹಲವಾರು ಪ್ರೋಗ್ರಾಮ್ಗಳು ನಾವು ಮಾಡೋದ್ರಿಂದನೇ ಆ ರಿಸಲ್ಟು ಈ ಮಟ್ಟಕ್ಕೆ ಗುಣಮಟ್ಟವಾಗಿ ಬರೋದಕ್ಕೆ ಕಾರಣ ಆಗುತ್ತೆ. ಒಂದು ಅತಿ ಕಡಿಮೆ ಫೀಸ್ನಲ್ಲಿ ಒಳ್ಳೆಯ ಒಂದು ಗುಣಮಟ್ಟದ ಎಜುಕೇಷನ್ನು ಎಲ್ಲನೂ ತುಂಬ ಚೆನ್ನಾಗಿ ವ್ಯವಸ್ಥಿತವಾಗಿ ಮಾಡಿ ನಾವು ಈ ಶಾಲೆಯನ್ನು ರನ್ ಮಾಡ್ತಾಯಿದ್ದೀವಿ. ಕ್ಲಾಸ್ ರೂಮ್ನಲ್ಲಿ ಒಂದು ಏನಂತ ಹೇಳಿದರೆ ದೈವಿಕ ಭಾವನೆ ಇದ್ದಾಗ ಮಕ್ಕಳಿಗೆ ಆ ಕಲಿಯೋದ್ರಲ್ಲಿ ಆಸಕ್ತಿ ಕೂಡ ಅದೇ ರೀತಿ ಇರುತ್ತೆ. ಆ ಕಲಿಯೋಕ್ಕೆ ಭಕ್ತಿಯಾಗಿ ಕನ್ವರ್ಟ್ ಆಗುತ್ತೆ. School ತುಂಬ ಚೆನ್ನಾಗಿ ಬೆಳೀತಾ ಇರೋದ್ರಿಂದ ಪೇರೆಂಟ್ಸ್ಗಳು ತಾವಾಗಿಯೇ ಬೇರೆ ಮಕ್ಕಳುಗಳಿಗೆ ತಿಳಿಸಿ ಆ ಸ್ಕೂಲ್ನಲ್ಲಿ ಒಳ್ಳೆ ರಿಸಲ್ಟ್ ಬರ್ತಾ ಇದೆ ಅಂತ ಹೇಳಿ.
ಸೊ ಪ್ರತಿ ವರ್ಷ ಈ ವರ್ಷ ಕೂಡ ಒಂದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತೊಗೊಂಡಿದ್ದೀರಾ. ಸೊ ಏನು ಹೇಳಕ್ಕೆ ಬಯಸ್ತೀರಾ sir?
Thank you sir, ಖುಷಿಯಾಯಿತು ತಾವು ಕೂಡ ಬಂದು ನನಗೆ ಇವತ್ತು ಒಂದು ಇಂಟರ್ವ್ಯೂ ಮಾಡ್ತಾಯಿದ್ದೀರಾ, ಒಳ್ಳೆ ರಿಸಲ್ಟ್ ಬಂದಿದೆ ಅಂತ ಹೇಳೋ ಕಾರಣಕ್ಕಾಗಿ. ಹೌದು, ಪವಿತ್ರ ವಿದ್ಯಾಮಂದಿರದಲ್ಲಿ ಪ್ರತಿ ವರ್ಷವೂ ಕೂಡ ಇದೇ ರೀತಿ ಒಂದು ಗುಣಮಟ್ಟವಾದ ರಿಸಲ್ಟು ಬರ್ತಾನೇ ಇದೆ. ಸೊ ತಾವು ಕೂಡ ಅದನ್ನು ತಿಳ್ಕೊಳ್ತಾ ಇದ್ದೀರಾ, ಸೊ ಜನರಿಗೆ ತಿಳಿಸ್ಕೊಡ್ತಾ ಇದ್ದೀರಾ, ತಮಗೂ ಕೂಡ ಧನ್ಯವಾದಗಳು. Thank you
sir. ಹೇಗೆ ಪವಿತ್ರ ವಿದ್ಯಾಮಂದಿರ ಕನ್ಸಿಸ್ಟೆಂಟಾಗಿ ಪರ್ಫಾರ್ಮೆನ್ಸ್ ಮಾಡ್ತಿದ್ದಲ್ಲ sir, how it is possible, ಯಾವ ಥರ ಸರ್?
ಸರ್. ಆ ಕನ್ಸಿಸ್ಟೆಂಟ್ ಅನ್ನೋ ವರ್ಡೇ ಇದಕ್ಕೆ ಪಾಸಿಬಿಲಿಟಿ ಸರ್. ಏನು ಅಂತ ಹೇಳಿದ್ರೆ, ನಮ್ಮಲ್ಲಿರುವಂಥ ಎಲ್ಲ ಟೀಚರ್ಸ್ಗಳು ನಾವು ಮೊದಲನೇ ವರ್ಷದಿಂದನೂ ಹೇಗೆ ನಾವು ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೀವಿ, ಹತ್ತನೇ ಕ್ಲಾಸ್ನ ಹೇಗೆ ನಾವು ನಡೆಸ್ಕೊಂಡು ಬರಬೇಕಾಗತ್ತೆ, ಅವರ ಚಟುವಟಿಕೆಗಳೇನಿರ್ತವೆ, ಅವರ ಓದಿನ ಸ್ಟಡಿ ಪ್ಲ್ಯಾನ್ ಏನಿರುತ್ತೆ, ಸೊ ಇದು ಎಲ್ಲನೂ ಆ ಕನ್ಸಿಸ್ಟೆನ್ಸಿಯಿಂದನೇ ಇವತ್ತಿನವರೆಗೂ ಮ್ಯಾನೇಜ್ ಮಾಡ್ತಾ ಬರ್ತಾ ಇರೋದ್ರಿಂದನೇ ಈ ರಿಸಲ್ಟ್ ಬರ್ತಾ ಇದೆ. ಜೊತೆಯಲ್ಲಿ ನಮ್ಮ ಸ್ಟೂಡೆಂಟ್ಗಳಿಗೂ ಅಷ್ಟೇ, ನಾವೀಗೇನು ಸ್ಪೆಷಲ್ ಕ್ಲಾಸ್ನ ಅವ್ರಿಗೆ ಏಪ್ರಿಲ್ ತಿಂಗಳಿಂದನೇ ಸ್ಟಾರ್ಟ್ ಮಾಡಿರ್ತೀವಿ. ಈ ಏಪ್ರಿಲ್ ತಿಂಗಳಿಂದ ಸರಿಯಾಗಿ ಒಂದು ವರ್ಷ ಪೂರ್ತಿ ಅವ್ರ ಪ್ರೋಗ್ರಾಮ್ನ, ಅಂದರೆ ಈ ಟೆಂತ್ ಸ್ಟ್ಯಾಂಡರ್ಡ್ ಪ್ರೋಗ್ರಾಮ್ನಲ್ಲಿ ಇರ್ತಾರೆ, ಆ ಟ್ರೈನ್ ಮಾಡ್ತಾರೆ. ಅವ್ರಿಗೆ ರಿಸಲ್ಟ್ಗಳಾಗಿರ್ಬೋದು, ಪ್ರಿಪ್ರೇಟ್ರಿಗಳಾಗಿರ್ಬೋದು, ಮತ್ತು ಪ್ಯಾರೆಂಟ್ಸ್ ಕೌನ್ಸಿಲಿಂಗು, ಸ್ಟೂಡೆಂಟ್ಸ್ಗಳಿಗೆ ಮೆಂಟಾರ್ಶಿಪ್ ಕ್ಲಾಸಸ್ಸು, ಈ ರೀತಿ ಹಲವಾರು ಪ್ರೋಗ್ರಾಮ್ಗಳು ನಾವು ಮಾಡೋದ್ರಿಂದನೇ ಆ ರಿಸಲ್ಟು ಈ ಮಟ್ಟಕ್ಕೆ ಗುಣಮಟ್ಟವಾಗಿ ಬರೋದಕ್ಕೆ ಕಾರಣ ಆಗುತ್ತೆ.
ಸರ್, ಪವಿತ್ರ ವಿದ್ಯಾಮಂದಿರ ಸ್ಪೆಷಾಲಿಟಿ ಏನು ಸರ್ ಈ ಒಂದು ಶಾಲೆಯಲ್ಲಿ?
ನಿಜವಾಗಿಯೂ ಪವಿತ್ರ ವಿದ್ಯಾಮಂದಿರ ಅಂತ ಹೆಸರಿನಲ್ಲೇ ನೀವು ತಿಳ್ಕೊಬೋದು, ಪವಿತ್ರತೆಯ ಒಂದು ಎಜುಕೇಷನ್, ಆ ಒಂದು ಸಿಗೋದಕ್ಕೆ ಒಂದು ಜಾಗ ಮಾಡಿಕೊಟ್ಟಿದ್ದೀವಿ ನಾವು ಇಲ್ಲಿ. ಸೊ ಮೊದಲಿಗೆ ಏನು ಅಂತ ಹೇಳಿದ್ರೆ, ನಮ್ಮ ಈ manganahalli ಲೊಕ್ಯಾಲಿಟಿಯಲ್ಲಿ ಲೋವರ್ ಮಿಡಲ್ ಕ್ಲಾಸ್ ಬ್ಯಾಕ್ಗ್ರೌಂಡು ಮತ್ತು ಮಿಡಲ್ ಕ್ಲಾಸ್ ಬ್ಯಾಕ್ಗ್ರೌಂಡ್ ಫ್ಯಾಮಿಲಿ ಇರೋರು ಅಂಥವ್ರು ತುಂಬ ಜನ ಇದ್ದಾರೆ. ಅಂಥ ಪೇರೆಂಟ್ಸ್ಗಳಿಗೆ, ಅಂಥ ಮಕ್ಕಳುಗಳಿಗೆ ಕೂಡ ಒಂದು ಅತಿ ಕಡಿಮೆ ಫೀಸ್ನಲ್ಲಿ ಒಳ್ಳೆಯ ಒಂದು ಗುಣಮಟ್ಟದ ಎಜುಕೇಷನ್ನು, ಹಾಗೆ ಅವ್ರಿಗೆ ಎಲ್ಲ ಸವಲತ್ತುಗಳು, ಈಗ ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, ಲ್ಯಾಬ್ಗಳಾಗಿರ್ಬೋದು, ಎಲ್ಲನೂ ತುಂಬ ಚೆನ್ನಾಗಿ ವ್ಯವಸ್ಥಿತವಾಗಿ ಮಾಡಿ ನಾವು ಈ ಶಾಲೆಯನ್ನು ರನ್ ಮಾಡ್ತಾಯಿದ್ದೀವಿ. ಜೊತೆಯಲ್ಲಿ ನೀವು ಫೀಸ್ ಕೂಡ ನೋಡೋದಾದರೆ ತುಂಬ ಕಡಿಮೆ ಇದೆ. ಮತ್ತೊಂದು ನಾವು ನಿಮ್ಗೆ ಇನ್ನೊಂದು ಏನು ಹೇಳಬೇಕಾಗಿದೆ ಅಂತ ಹೇಳಿದ್ರೆ, ಈ ವರ್ಷ ನಾವು ಸಿ ಬಿ ಎಸ್ ಸಿ ಸಿಲೆಬಸ್ಗೆ ಸಂಯೋಜನೆಗೊಂಡಿರ್ತೇವೆ.
ಹೌದು
ಏಪ್ರಿಲ್ ಆಗಸ್ಟ್ ಹತ್ತನೇ ತಾರೀಕಿಗೆ ನಾವು ಈ ಸಿ ಬಿ ಎಸ್ ಸಿಗೆ ಇನ್ಸ್ಪೆಕ್ಷನ್ ಕಂಪ್ಲೀಟ್ ಮಾಡಿ ಒಂದು ವಾರದಲ್ಲೇ ನಾವು ಸರ್ಟಿಫಿಕೇಟ್ನ ತೊಗೊಂಡಿರ್ತೀವಿ. ಸೊ ಇದು ನಮಗೆ ಒಂದು ಮೈಲ್ ಸ್ಟೋನ್ ಆಗಿದೆ. ಸೊ ಈ ವರ್ಷದಿಂದ ಒಂಬತ್ತನೇ ಕ್ಲಾಸಿಗೆ C B S C admission ತೊಗೋಬೋದಿದೆ. ಬರೋ ವರ್ಷ ನಾವು ಹತ್ತನೇ ಕ್ಲಾಸ್ಗೆ ಸಿ ಬಿ ಎಸ್ ಸಿಯಲ್ಲೇ ಎಕ್ಸಾಮಿನೇಷನ್ ಕೂಡ ಬರೆಸ್ತೀವಿ. ಇದೇ ರೀತಿ ಏನು ನಾವು ಸ್ಟೇಟ್ ಸಿಲೆಬಸ್ನಲ್ಲಿ ಒಳ್ಳೆ ರಿಸಲ್ಟ್ ತರ್ತಾ ಇದ್ದೀವಿ, ಅದೇ ರೀತಿ ದೇಶದ ಮಟ್ಟದಲ್ಲಿ ನಾವು ಸಿ ಬಿ ಎಸ್ ಸಿಯಲ್ಲಿ ಕೂಡ ಒಳ್ಳೆ ರಿಸಲ್ಟ್ ತಂದು ಕೊಡ್ತೀವಿ ಅಂತ ನಾವು ನಿಮಗೆ ತಿಳಿಸ್ಕೊಡ್ತೀವಿ ಸರ್.
ಸರ್, ಮಕ್ಕಳು ಒಂದು ಒಳ್ಳೆ ಪರ್ಫಾರ್ಮೆನ್ಸು ಮೀನ್ಸ್ ಎಬೋ ಡಿಸ್ಟಿಂಕ್ಷನ್ ಬರಬೇಕು ಅಂದರೆ ಏನೆಲ್ಲ ಮಾಡಬೇಕು ಅಂತ ನಿಮ್ಮ ಮೂಲಕ ನಮ್ಮ ಒಂದು ಚಾನಲ್.
ಮೊದಲನೆಯದಾಗಿ ತಮ್ಮ ಒಂದು ಏಕಾಗ್ರತೆ ಸೊ ಓದಿನ ಕಡೆ ಇರಬೇಕಾಗ್ತೈತೆ. ಮೊದಲನೇ ದಿನದಿಂದನೇ ಅವರ ಪ್ರಯತ್ನವನ್ನು ಶುರು ಮಾಡಬೇಕಾಗ್ತದೆ. ಎಕ್ಸಾಮ್ ಈಗ ಮೂರು ತಿಂಗಳಿದೆ, ನಾವು ಅವಾಗ ಓದೋಣ, ಸಿಲೆಬಸ್ ಕಂಪ್ಲೀಟ್ ಆಗೋಗಲಿ, ಆಮೇಲೆ ರಿವಿಷನ್ ಟೈಮಲ್ಲಿ ಓದೋಣ, ಆ ರೀತಿ ಬರೋದಿಲ್ಲ. ಮೊದಲನೇ ದಿನ ದಿನದಿಂದನೂ ಕೂಡ ಸೊ ಕ್ಲಾಸಲ್ಲಿ ಏನು ಪಾಠ ನಡೆಯುತ್ತೆ ಆವತ್ತಿನ ಪಾಠ ಆವತ್ತು ಮನೆಯಲ್ಲಿ ಹೋಗಿ ಅದನ್ನು ರಿವೈಸ್ ಮಾಡುವಂಥದ್ದು. ಟೀಚರ್ಸ್ಗಳು ಏನು ಟಾಸ್ಕ್ ಕೊಟ್ಟಿರ್ತಾರೆ ಮಕ್ಕಳುಗಳಿಗೆ, ಹೋಮ್ವರ್ಕ್ ಆಗಿರ್ಬೋದು, ಯೂನಿಟ್ ಟೆಸ್ಟ್ಗೆ ಪ್ರಿಪೇರ್ ಆಗಿರ್ಬೋದು. ಸೊ ಈ ರೀತಿ ಚಟುವಟಿಕೆಗಳನ್ನು ಅವ್ರನ್ನ ಅಂದರೆ ಮೊದಲನೇ ದಿನದಿಂದನೇ ಆ ಸೀರಿಯಸ್ನೆಸ್ನ ತಗೊಂಡು ಆ ರಿಸಲ್ಟ್ನ ಪಡ್ಕೊಂಡು ಬರ್ತಾ ಹೋದರೆ ಕೊನೆಯ ಎಕ್ಸಾಮ್ ಟೈಮ್ನಲ್ಲಿ ಅವರಿಗೆ ಇನ್ನಷ್ಟು ಸಮಯ ಸಿಗ್ತೈತೆ. ಯಾವುದೆಲ್ಲ ವಿಚಾರ ಅಂತ ಹೇಳಿದ್ರೆ, ಈಗ ಅಪ್ಲೈಡ್ ಕ್ವಶನ್ಸ್ ಆಗಿರ್ಬೋದು, ಸೊ ಟೆಕ್ಸ್ಟ್ ಬುಕ್ನಲ್ಲಿ ಇಲ್ಲದೇ ಇರೋವಂಥ ಕ್ವಶನ್ಸ್ಗಳಾಗಿರ್ಬೋದು. ಸೊ ಈ ರೀತಿ ಎಲ್ಲ ಇರೋವಂಥ ಒಂದು ಡಿಫಿಕಲ್ಟಿ ಸ್ಟೇಜ್ನ ಆ ಎಕ್ಸಾಮ್ ಹತ್ತಿರ ಇರೋ ಟೈಮ್ನಲ್ಲಿ ಅವ್ರನ್ನ ನೋಡ್ಕೋಬೋದಾಗುತ್ತೆ. ಸೊ ಮೊದಲನೇ ದಿನದಿಂದನೇ ಅವರ ಪ್ರಯತ್ನ ಪ್ರಯತ್ನ ಸರಿಯಾಗಿದ್ದರೆ ಈ ರಿಸಲ್ಟ್ ಬರೋದಕ್ಕೆ ಸಾಧ್ಯ ಅಂತ ಹೇಳ್ಬೋದು ಸರ್.
ಸರ್, ಮಕ್ಕಳಿಗೆ ವಿದ್ಯೆ ಜೊತೆಗೆ ವಿನಯ, ಸಂಸ್ಕಾರ ಬಹಳಷ್ಟು ಮುಖ್ಯ ಇದೆ. ತಮ್ಮ ಶಾಲೆಯಲ್ಲಿ ಎಷ್ಟು ಪ್ರಾಮುಖ್ಯತೆ ಕೊಡ್ತಿದ್ದೀರಾ ಸರ್?
ಮೊದಲಿಗೆ ವಿನಯತೆ, ಆಮೇಲೆ ವಿದ್ಯೆ. ನಾನು ಹೇಳೋದಾದರೆ ಮೊದಲಿಗೆ ನಮ್ಮ ಸ್ಟೂಡೆಂಟ್ಗಳಲ್ಲಿ ಡಿಸಿಪ್ಲಿನ್ ಅಥವಾ ಬಿಹೇವಿಯರ್ ಆಸ್ಪೆಕ್ಟ್ ಅಂತ ನಾವೇನಾದರೂ ಕರೆಯೋದಾದರೆ, ಸೊ school ನಿಂದ ಒಳಗೆ ಬರ್ತಾನೆ, ಸೊ ಸ್ಕೂಲಿನ ಮೆಟ್ಲಿಗೆ ನಮಸ್ಕಾರ ಮಾಡ್ಕೊಂಬರ್ತಾರೆ ನಮ್ಮಲ್ಲಿರುವಂಥ ಶಾಲೆಯ ಮಕ್ಕಳುಗಳು.
ಅಂದರೆ ಅವರು ಇಲ್ಲಿ ಬರ್ತಾ ಇರೋವಂಥ ಜಾಗ ಒಂದು ದೇವಸ್ಥಾನದ ರೀತಿ ಅವರ ಭಾವನೆ ಇರುತ್ತೆ. ಕಲಿಕೆ ಕೂಡ ಅದೇ ರೀತಿ ಕ್ಲಾಸ್ ರೂಮ್ನಲ್ಲಿ ಒಂದು ಏನಂತ ಹೇಳಿದ್ರೆ ದೈವಿಕ ಭಾವನೆ ಇದ್ದಾಗ ಮಕ್ಕಳಿಗೆ ಆ ಕಲಿಯೋದ್ರಲ್ಲಿ ಆಸಕ್ತಿ ಕೂಡ ಅದೇ ರೀತಿ ಇರುತ್ತೆ. ಆ ಕಲಿಯೋಕ್ಕೆ ಭಕ್ತಿಯಾಗಿ ಕನ್ವರ್ಟ್ ಆಗುತ್ತೆ. ಅದರಿಂದ ಅವ್ರಿಗೆ ಒಳ್ಳೆ ರಿಸಲ್ಟ್ ಕೂಡ ಬರುತ್ತೆ ಅಂತ ಸರ್.
ಸರ್, ಕೆಲವು ಮಕ್ಕಳು ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡ್ರು ಸ್ಯಾಟಿಸ್ಫೈ ಆಗ್ದಿರ ಡಿಪ್ರೆಷನ್ಗೆ ಹೊರ್ಟೋಗ್ತಾರೆ. ಅಂಥ ಮಕ್ಕಳಿಗೆ ತಾವೇನು ಹೇಳ್ತೀರಾ?
ಇವತ್ತು ಅಷ್ಟೇ ನಾನು ಆ ಥರ ಒಂದು ಮಗುವನ್ನ ಮಾತಾಡಿಸ್ಬೇಕಾಗಿ ಬಂತು.
ಓಕೆ.
ತೊಂಬತ್ನಾಲ್ಕು ಪಾಯಿಂಟ್ ಇಪ್ಪತ್ನಾಲ್ಕು ಪರ್ಸೆಂಟೇಜ್ ಬಂದಿದೆ.
ಹ್ಞೂ
ನಾನು ತೊಂಬತ್ತೈದಕ್ಕಿಂತ ಜಾಸ್ತಿ ತೆಗಿಬೇಕಾಯಿತು, ತೊಂಬತ್ತೇಳು ತೊಂಬತ್ತೆಂಟು ತೆಗಿಬೇಕಾಗಿತ್ತು, ಸ್ಕೂಲ್ನಲ್ಲಿ ಫಸ್ಟ್ ರ್ಯಾಂಕ್ ಬರಬೇಕಾಗಿತ್ತು. ಈ ರೀತಿ ಎಲ್ಲ ಆಲೋಚನೆಗಳು ಮಗುವಿನ ಮನಸ್ಥಿತಿಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಅಂತ ಕ್ರಿಯೇಟ್ ಆಗಿದೆ. ಆದರೆ ಇವರಿಗೆ ನಾವೇನು ಹೇಳ್ತೀವಿ ಅಂತ ಹೇಳಿದರೆ, ಅವರಿಗೆ ಎಕ್ಸಾಮ್ ಬರೆಯೋ ದಿನ ತನಕನೂ ಅವಕಾಶವಿರುತ್ತೆ, ಹೌದಲ್ವ? ಆ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಂಡು ಸಾಕಷ್ಟು ಅವರು ಕೂಡ ಪ್ರಯತ್ನ ಮಾಡಿ ಬರೆದಿರ್ತಾರೆ. ಹಾಗಂತ ಹೇಳಿ ಒಂದೆರಡು ಮಾರ್ಕ್ಸ್ ಕಡಿಮೆ ಬಂತು, ಹತ್ತು ಮಾರ್ಕ್ಸ್ ಕಡಿಮೆ ಬಂತು ಅಂತ ಯಾವುದೋ ಒಂದು ಸಣ್ಣ ವಿಚಾರಕ್ಕೆ ಮನಸ್ಸಿಗೆ ತುಂಬ ತಗೊಳ್ದೇನೆ ಇನ್ನು ಮುಂದೆ ನಾನು ಅದನ್ನು ಅಚೀವ್ ಮಾಡೋಕ್ಕಾಗತ್ತೆ, ಈ ತಪ್ಪು ಮುಂದೆ ಆಗಬಾರ್ದು ಅನ್ನೋದನ್ನ ಹೇಗೆ ನೋಡ್ಕೋಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಮನ್ ಮಗು ಆಲೋಚನೆ ಮಾಡಿ ಅದಕ್ಕೆ ನಿರ್ಧಾರ ತೊಗೊಂಡ್ರೆ ಒಳ್ಳೆಯದಾಗುತ್ತೆ. ಮತ್ತು ಈ ವರ್ಷ ಕೂಡ ಏನಿದೆ, ಎಸ್ ಎಸ್ ಎಲ್ ಸಿಯಲ್ಲಿ ಎಕ್ಸಾಮಿನೇಷನ್ ಟು ಎಕ್ಸಾಮಿನೇಷನ್ ತ್ರೀ ಕಳೆದ ವರ್ಷದಿಂದನೇ ಶುರು ಮಾಡಿದ್ದಾರೆ. ಈ ಆಪ್ಷನ್ ಕೂಡ ಅವೈಲೇಬಲ್ ಇರುತ್ತೆ. ಸಾಕಷ್ಟು ಜನ ಯಾರೂ ಇದನ್ನು ಆಪ್ಟ್ ಮಾಡೋದಿಲ್ಲ. ಆದರೆ ಇದನ್ನು ನಾವು ಪಾಸಿಟಿವ್ ಆಗಿ ತೊಗೊಂಡ್ರೆ ಅವರು ಕೂಡ ಅದರಲ್ಲಿ ಬರೆದು ಮತ್ತೊಂದು ಆಪ್ಷನ್ ಇರೋದ್ರಿಂದ ಅದರಲ್ಲಿ ಇನ್ನಷ್ಟು ಒಳ್ಳೆ ಮಾರ್ಕ್ಸ್ ತೆಗೆಯುವಂಥ ಆಪರ್ಚುನಿಟಿ ಕೂಡ ಇರುತ್ತೆ, ಅದನ್ನು ಕೂಡ ಬಳಸ್ಕೋಬೋದಾಗುತ್ತೆ.
ಎಕ್ಸಾಮ್ಸ್ ಎಲ್ಲ ಫ್ರೀ ಮಾಡಿದ್ದಾರೆ ಈ ಬಾರಿ, ಎಕ್ಸಾಮ್ ಫೀಸ್ ಕೂಡ ಕಟ್ಟಂಗಿಲ್ಲ ಅಂತ. ಸೊ
ಹೌದು, ಸೊ ಈ ಸರಿ ಬೋರ್ಡಿಂದ ಒಂದು ಒಳ್ಳೆ ನಿರ್ಣಯ ತಗೊಂಡಿದ್ದಾರೆ. ಅಂದರೆ ಈ ಎಕ್ಸಾಮಿನೇಷನ್ ಫ್ರೀ ಇರೋದು ಬರೀ ಒಂದು ಫೇಲ್ ಆಗಿರೋ ಮಕ್ಕಳುಗಳಿಗೆ ಮಾತ್ರ. ಯಾರಾದರೂ ಪಾಸಾಗಿ ಅವ್ರ ರಿಸಲ್ಟ್ನ ಎನ್ಹ್ಯಾನ್ಸ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಅವ್ರಿಗೆ ಫ್ರೀ ಇರೋದಿಲ್ಲ. ಆದರೂ ಕೂಡ ಒಳ್ಳೆಯ ನಿರ್ಣಯ ತಗೊಂಡಿದ್ದಾರೆ. ಯಾಕೆ ಅಂತ ಹೇಳಿದರೆ ಎಲ್ಲೋ ಒಂದು ಕಡೆ ಈ ಸ್ಟೇಟ್ ಸಿಲೆಬಸ್ ಬೋರ್ಡ್ನಲ್ಲಿ ನಾವು ನಮ್ಮ ಶಾಲೆ ಅಂತಲೇ ಅಲ್ಲ, ಪೂರ್ತಿ ರಾಜ್ಯನ ಕನ್ಸಿಡರ್ ಮಾಡೋದಾದರೆ ಆ ಎಕ್ಸಾಮ್ ಫೀಸ್ ಕಟ್ಟೋದಕ್ಕೂ ಕೂಡ ಎಲ್ಲೋ ಕಷ್ಟ ಇರುವಂಥ ಎಷ್ಟೋ ಜನ ಮಕ್ಕಳಿರ್ತಾರೆ. ಅಂಥ ಮಕ್ಕಳಿಗೆ ಭಾಳಷ್ಟು ಅನುಕೂಲ ಆಗುತ್ತೆ ಇದರಿಂದ.
ಸರ್, ಎಸ್ ಎಲ್ ಸಿ ನಂತರ ಮಕ್ಕಳು ವಿದ್ಯಾರ್ಥಿಗಳು ಕಾಮರ್ಸು ಅಥವಾ ಆರ್ಟ್ಸು ಅಥವಾ sceince ಅಂತ ಗೊಂದಲಕ್ಕಿರ್ತಾರೆ. ಅಂಥ ಮಕ್ಕಳಿಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ನಿಜವಾಗಿಯೂ ಆ ನಿರ್ಧಾರ ಮಾಡಬೇಕಾಗಿರುವಂಥವರು ಮಕ್ಕಳೇ. ತಮ್ಮಲ್ಲಿ ತಾವು ಅರ್ಥ ಮಾಡಿಕೊಂಡು ನಾನು ಯಾವುದಕ್ಕೆ ಸಾಮರ್ಥ್ಯ ಅಂತ ತಿಳಿದುಕೊಂಡು, ನನಗೆ ಯಾವುದರಲ್ಲಿ ಆಸಕ್ತಿ ಇದೆ ಅಂತ ತಿಳಿದುಕೊಂಡು ಆ ಮಕ್ಕಳುಗಳೇ ನಾನು ಇದನ್ನು ಮಾಡ್ತೀನಿ ಅಂತ ಒಂದು ಧ್ಯೇಯ ಇಟ್ಕೊಂಡು ಬಂದರೆ ಸೊ ಅಲ್ಟಿಮೇಟ್ಲಿ ಅದನ್ನು ಅವರೇ ಕೂಡ ಸೆಲೆಕ್ಟ್ ಮಾಡ್ತಾರೆ. ನಮ್ಮ ಹತ್ರ ಈಗ ಕೌನ್ಸಿಲಿಂಗ್ ಅಂತ ಅಥವಾ ಸೆಕೆಂಡ್ ಒಪಿನಿಯನ್ ಅಂತ ಕೇಳೋಕ್ಕೆ ಬಂದರೆ ಕೂಡ ನಾವು ಮೊದಲಿಗೆ ಅವ್ರಿಗೆ ಕೇಳೋ ಪ್ರಶ್ನೆನೇ ನೀವು ಏನು ಮಾಡಬೇಕು ಅಂತ ಇದ್ದೀರಾ ಅನ್ನೋದನ್ನ. ಸೊ ಅವ್ರು ಕೇಳಿದಾಗ ಅವ್ರ ಆಸಕ್ತಿ ಯಾವ ಕಡೆ ಇರುತ್ತೆ, ಪೇರೆಂಟ್ಸ್ಗಳಿಗೂ ನಾನು ಅದೇ ಹೇಳ್ತೀನಿ, ಅದ್ರ ಕಡೆಯೇ ಒಲವು ಕೊಡೋದು. ಅವರು ಕೇಳೋದನ್ನೇ ನಾವು ಮಾಡೋದ್ರಿಂದ ಏನಾಗುತ್ತೆ, ಅವರು ಓದೋದ್ರಲ್ಲೂ ಕೂಡ ಅವರ ಒಂದು ಏನಂತ ಹೇಳ್ತಾರೆ, ಸ್ವಂತವಾಗಿ ಇಷ್ಟಪಟ್ಟು ಸೇರಿರುವಂಥ ಕಾಂಬಿನೇಷನ್ಸ್ಗಳಾಗ್ತವೆ. ಅದನ್ನೇ ಕಂಟಿನ್ಯೂ ಮಾಡೋದಕ್ಕೆ ಅವ್ರಿಗೂ ಖುಷಿ ಆಗುತ್ತೆ.
ಸರ್, ನಮ್ಮ ಮೂಲಕ ಸರ್ಕಾರಕ್ಕೆ ಏನಾದ್ರು ಅಥವಾ ಬೇಡಿಕೆ ಅಥವಾ ಸಿಸ್ಟಮ್ ಏನಾದ್ರು ಯಾವ ರೀತಿ ಚೇಂಜಸ್ ಏನಾದ್ರು ಬೇಕಾ ಅಂದರೆ ಏನು ಹೇಳ್ತೀರಾ ಸರ್?
ಸರ್ಕಾರಕ್ಕೆ ಈ ವರ್ಷಕ್ಕೆ ನಾನು ಅಂದರೆ ಸಾಕಷ್ಟು ಕೆಲವೊಂದು ವಿಚಾರಗಳು ಒಳ್ಳೆಯದಾಗಿ ಮಾಡಿದ್ದಾರೆ. ಹೋದ ವರ್ಷ ನಮ್ಮಲ್ಲಿ ಬೇಡಿಕೆ ಇತ್ತು, ಈ ಎಂಟನೇ ಕ್ಲಾಸು, ಒಂಬತ್ತನೇ ಕ್ಲಾಸು, ಐದನೇ ಕ್ಲಾಸುಗಳದ್ದು board examination ಮಾಡಬಾರ್ದು, ಅದು ಯಾಕೆ ಅಂತ ಹೇಳಿದ್ರೆ ಮಾಡಿದರೆ ಸರಿಯಾಗಿ ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿ.
ಕರೆಕ್ಟ್.
ಆ ಕಾರಣಕ್ಕಾಗಿ ಈ ವರ್ಷ ಅವರು ಅದನ್ನು ನಿಲ್ಲಿಸಿದ್ದಾರೆ. ಮಾಡಿದರೂ ತೊಂದರೆ ಇರ್ತಿರಲಿಲ್ಲ, ಆದರೆ ಸರಿಯಾಗಿ ಮಾಡಬೇಕಿತ್ತು, ಅದೇ ಪ್ರಾಬ್ಲಮ್ ಆಗಿದ್ದು. ಸೊ ಎಕ್ಸಾಮಿನೇಷನ್ ಬರೆದು ಬಂದರೂ ಕೂಡ ಫಲಿತಾಂಶ ಅದರಲ್ಲಿ ನಾವು ಕೊಡೋಕ್ಕಾಗಿರಲಿಲ್ಲ. ಸೊ ಅದು ಅವರಿಗೆ ಒಂದು ಕರೆಕ್ಟ್ ಕ್ಲಾರಿಫಿಕೇಷನ್ ಇದ್ದು ಮಾಡಿದ್ದಿದ್ರೆ ಸರಿ ಇರ್ತಿತ್ತು. ಅದು ತೆಗೆದಾಕಿರೋದು ಒಳ್ಳೇದು ಮಾಡಿದ್ದಾರೆ. ಈ ವರ್ಷ ನೀವು ಹೇಳೋದಾದರೆ S S L C ರೀ ಎಕ್ಸಾಮಿನೇಷನ್ಸ್ಗಳಿಗೂ ಫೀಸ್ ತೆಗೆದಾಕಿದ್ದಾರೆ. ಸೊ ಈ ರೀತಿ ಕೆಲವೊಂದು ಹಲ ಹಲವಾರು ಒಳ್ಳೆಯ ವಿಚಾರಗಳನ್ನ ಮಾಡ್ತಾ ಇರೋದ್ರಿಂದ ಸೊ ಈ ಸದ್ಯ ವರ್ಷಕ್ಕೆ ನನಗೆ ಯಾವುದೇ ರೀತಿ ಬೇಡಿಕೆಗಳಿಲ್ಲ.
ಸರ್, ಪವಿತ್ರ ವಿದ್ಯಾ ಮಂದಿರ ಅದು ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ವರ್ಷದ ಗುರಿ ಏನು ಸರ್?
ಇಪ್ಪತ್ತೈದು ಇಪ್ಪತ್ತಾರನೇ ವರ್ಷದ ಗುರಿ ಈಗ ಆಲ್ರೆಡಿ ಮೊದಲನೇದಾಗಿ ಒಂದು ನಾವು ಅಚೀವ್ ಮಾಡಿಬಿಟ್ಟಿದ್ದೀವಿ. ರಿಸಲ್ಟ್ ತುಂಬ ಚೆನ್ನಾಗಿ ಬಂದಿದೆ ಒಂದು. ಎರಡನೇದು, ನಾವು ಬರೋ ವರ್ಷಕ್ಕೆ ಒಂದು ಸ್ಟೇಟ್ ರಿಸಲ್ಟ್ ಬರಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ನಮ್ಮಲ್ಲಿರೋ ಅಂಥ ಮಕ್ಕಳಿಗೆ ಕೂಡ ಅದೇ ರೀತಿ ಟ್ರೈನ್ ಮಾಡ್ತಾಯಿದ್ದೀವಿ. ಆ ಕ್ಷಮತೆ ಇರೋ ಮಕ್ಕಳು ಕೂಡ ಇಲ್ಲಿ ನಮ್ಮ ಶಾಲೆಯಲ್ಲಿ ಈ ವರ್ಷ ಓದ್ತಾ ಇದ್ದಾರೆ ಮೊದಲನೇದಾಗಿ. ಎರಡನೆಯದಾಗಿ, ಇನ್ನಷ್ಟು ದೊಡ್ಡ ಮಟ್ಟಕ್ಕೆ school ಬೆಳಿಬೇಕು ಅಂತ ಹಾಗೆ ನಾವು ಕಾಯ್ತಾ ಇದ್ದೀವಿ. ಸೊ ಹೋದ ವರ್ಷ ನಮ್ಮೆಲ್ಲ ಸ್ಕೂಲಿನಲ್ಲಿ ಸ್ಟ್ರೆಂತ್ ವೈಸ್ ನೋಡೋದಾದರೆ ನಮ್ಮ ಕ್ಲಸ್ಟರ್ನಲ್ಲಿ ನಾಲ್ಕನೇ ಸ್ಥಾನದಲ್ಲಿತ್ತು. ಈ ವರ್ಷ ಎರಡನೇ ಸ್ಥಾನಕ್ಕೆ ಬರ್ತಾ ಇದೆ. ಒಳ್ಳೆಯ ಅಡ್ಮಿಷನ್ಗಳಾಗ್ತಾ ಇದ್ದಾವೆ. School ತುಂಬ ಚೆನ್ನಾಗಿ ಬೆಳೀತಾ ಇರೋದ್ರಿಂದ ಪೇರೆಂಟ್ಸ್ಗಳು ತಾವಾಗಿಯೇ ಬೇರೆ ಮಕ್ಕಳುಗಳಿಗೆ ತಿಳಿಸಿ ಆ ಸ್ಕೂಲ್ನಲ್ಲಿ ಒಳ್ಳೆ ರಿಸಲ್ಟ್ ಬರ್ತಾ ಇದೆ ಅಂತ ಹೇಳಿ ತಾವಾಗಿಯೇ ತಂದು ಅಡ್ಮಿಷನ್ ಮಾಡ್ತಾ ಇದ್ದಾರೆ. ಇದೆಲ್ಲ ಒಂದು ಖುಷಿಯಾದ ವಿಚಾರವಾಗಿ ಆಗಿರೋದ್ರಿಂದ ಇದೇ ನಮ್ಮ ಗುರಿಗಳಾಗ್ತಾ ಹೋಗ್ತವೆ.